ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಇನ್ನೊಂದು ಗಂಟೆಯಲ್ಲೇ ರೇವಣ್ಣ ರಿಲೀಸ್ ಸಾಧ್ಯತೆ. ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಬಿಗಿ ಭದ್ರತೆ. ಹಾಸನದಲ್ಲಿ ಬೆಂಬಲಿಗರ ಸಂಭ್ರಮ.
ಬಂಧಿಸ್ತಾರೆ. ಇನ್ನ ಪಿಕ್ಚರ್ ಅಭಿ ಬಾಕಿಯೇ. ಈಗ ಈಗ ನೋಡ್ತಾ ಇರೋದು ನೀವೆಲ್ಲ ಟ್ರೇಲರ್. ಇದರಲ್ಲಿ ಇನ್ನೂ ದೊಡ್ಡ ದೊಡ್ಡ ತಿಮಿಂಗಲಗಳು ಪ್ರಜ್ವಲ್ನ ಹಂಚಿಕೆದಾರರ ಪಾತ್ರವನ್ನ ಬಿಜೆಪಿಯವರು ವಹಿಸಿದ್ದಾರೆ. ಬಂಧಿಸ್ತಾರೆ. ಇನ್ನ ಪಿಕ್ಚರ್ ಅಭಿ ಬಾಕಿಯೇ. ಈಗ ಈಗ ನೋಡ್ತಾ ಇರೋದು ನೀವೆಲ್ಲ ಟ್ರೇ.
ಪೆನ್ ಡ್ರೈವ್ ಕೇಸ್ನಲ್ಲಿ ಪಿಕ್ಚರ್ ಅಭಿ ಬಾಕಿ ಹೈ. ವಿಡಿಯೋ ಹಂಚಿಕೆ ಹಿಂದೆ ಮಾಜಿ ಶಾಸಕರ ಕೈ. ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ಹೊಸ ಬಾಂಬ್. ನೈಋತ್ಯ ಪದವೀಧರರ ಕ್ಷೇತ್ರದಲ್ಲಿ ಕೈ ತಪ್ಪಿದ ಟಿಕೆಟ್. ರಘುಪತಿ ಭಟ್ ಬಂಡಾಯ ಸ್ಪರ್ಧೆ. ಈಶ್ವರಪ್ಪ ನಂತರ ಸಿಡಿದೆದ್ದ ಬಿಜೆಪಿಯ ಮತ್ತೊಬ್ಬ ಶಿಸ್ತಿನ ಸಿಪಾಯಿ. IT ಸಿಟಿಯಲ್ಲಿ ವರುಣನ ಅವಾಂತರ. ಒಂದೇ ಮಳೆಗೆ ಕೆರೆಯಂತಾದ ರಾಜಧಾನಿ ರಸ್ತೆಗಳು. ವಿಲ್ಸನ್ ಗಾರ್ಡನ್ನಲ್ಲಿ ಗುಂಡಿ ಗಂಡಾಂತರ. ವಾರಣಾಸಿ ಚುನಾವಣಾ ಕಣಕ್ಕೆ ನಮೋ ಎಂಟ್ರಿ. ದಶಾಶ್ವಮೇಧ ಘಾಟ್ನಲ್ಲಿ ಪ್ರಧಾನಿ ಪೂಜೆ. ಅಭಿಚಿನ್ನ ಶುಭ ಘಳಿಗೆಯಲ್ಲಿ ಮೋದಿ ನಾಮಪತ್ರ. ಇನ್ನೊಂದು ಗಂಟೆಯಲ್ಲೇ ರೇವಣ್ಣ ರಿಲೀಸ್ ಆಗ್ಲಿದ್ದಾರೆ. ಎಲ್ಲಾ ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ಳಾಗಿರುವಂತದ್ದು. ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಮಾಡ್ಕೊಳ್ಳಾಗಿದೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುಂಜಾಗ್ರತಾ ಕ್ರಮವನ್ನ ವಹಿಸಿಕೊಳ್ಳಲಾಗಿದೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಜೈಲಿನಿಂದ ರೇವಣ್ಣ ಬಿಡುಗಡೆಯಾಗ್ತಾರೆ. ಪರಪ್ಪನ ಅಗ್ರಹಾರದಿಂದ ಬಿಡುಗಡೆಗೆ ಕೌಂಟ್ ಡೌನ್ ಶುರುವಾಗಿದೆ. ಜೈಲಿನ ಬಳಿ ಕಾರ್ಯಕರ್ತರು ಜಮಾಯಿಸುವಂತಹ ಸಾಧ್ಯತೆ ಇದೆ. ಪರಪ್ಪನ ಅಗ್ರಹಾರ ಬಳಿ ಬ್ಯಾರಿಕೇಡ್ ಹಾಕಿ ಭದ್ರತೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಕೆಆರ್ ನಗರ ಸಂತ್ರಸ್ತೆಯನ್ನ ಅಪಹರಣ ಮಾಡಿಸಿದ ಆರೋಪದ ಮೇಲೆ ಪರಪ್ಪನ ಅಗ್ರಹಾರ ಜೈಲು ಸೇರಿರುವಂತಹ ಮಾಜಿ ಸಚಿವ ಎಚ್ ಡಿ ರೇವಣ್ಣಗೆ ಕಡೆಗೂ ತಾತ್ಕಾಲಿಕ ರಿಲೀಫ್ ಸಿಕ್ಕಿದ್ದು, ಇನ್ನೇನು ಒಂದು ಗಂಟೆಯಲ್ಲಿ ಬಿಡುಗಡೆಯಾಗಲಿದ್ದಾರೆ.
ಎಸ್, ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಮಾದೇಶ್ ಪರಪ್ಪನ ಅಗ್ರಹಾರದಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್, ಏನು ಮಾದೇಶ್, ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅಂದ್ರೆ ಒಂದೇ ಒಂದು ಗಂಟೆಗಳಲ್ಲಿ ಬಿಡುಗಡೆ ಆಗ್ಲಿಕ್ಕಿದ್ದಾರೆ ರೇವಣ್ಣ ಅವರು. ಅಲ್ಲಿ ಯಾವ ರೀತಿಯಾಗಿ ಬಿಗಿ ಭದ್ರತೆಯನ್ನ ಒದಗಿಸಲಾಗ್ತಾ ಇದೆ, ಕಾರ್ಯಕರ್ತರು ಈಗಾಗಲೇ ಜಮಾಯಿಸಿದ್ದಾರಾ, ಏನ್ ಡೀಟೇಲ್ಸ್ ಕೊಡ್ತೀರಿ?
ರಮ್ಯಾ, ನಿನ್ನೆ H D Revanna ಅವರಿಗೆ ಜಾಮೀನು ಆದೇಶ ಆಗಿದೆ. ನಿನ್ನೆನೆ ಅವರು ಬಿಡುಗಡೆ ಆಗ್ಬೇಕಾಗಿತ್ತು. ಆದ್ರೆ ಏಳು ಗಂಟೆ ನಂತರ ಆ ಒಂದು ಜಾಮೀನು ಕಾಪಿ ರೇವಣ್ಣ ಪರ ವಕೀಲರಿಗೆ ಸಿಗುತ್ತೆ. ಹೀಗಾಗಿ ಆ ಒಂದಷ್ಟು ಕಾನೂನಿನ ತಾಂತ್ರಿಕ ಕಾರಣಗಳಿಂದಾಗಿ ಅವರು ಇವತ್ತು ರಿಲೀಸ್ ಆಗ್ತಿದ್ದಾರೆ. ಸುಮಾರು ಹನ್ನೊಂದು ಗಂಟೆ ಸುಮಾರಿಗೆ ಇವತ್ತು H D Revanna ಅವರು ಜೈಲಿನಿಂದ ಹೊರಬರುವಂತ ಸಾಧ್ಯತೆ ಇದೆ. ಈಗಾಗಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೈಲಿನ ಬಳಿ ಪೊಲೀಸರು ಬಂದೋಬಸ್ತ್ ಮಾಡಿಕೊಳ್ಳುವಂತ ಕೆಲಸ ಮಾಡಿದ್ದಾರೆ.